ಶಾಲಾ ವಾಹನ ಚಾಲಕರ ವಿರುದ್ಧ ಟ್ರಾಫಿಕ್ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಕುಡಿದು ಚಾಲನೆ ಮಾಡ್ತಿದ್ದವರ ವಿರುದ್ಧ ಕೇಸ್ ದಾಖಲಾಗಿದೆ. ಬೆಳ್ಳಂಬೆಳಗ್ಗೆ ಮದ್ಯಪಾನ ಮಾಡಿ ಶಾಲಾ ವಾಹನಗಳನ್ನು ಚಾಲಕರು ಓಡಿಸ್ತಾ ಇದ್ರು. ಈ ಬಗ್ಗೆ ಮಾಹಿತಿ ಪಡೆದು ಸಂಚಾರಿ ಪೊಲೀಸರು ಫೀಲ್ಡ್ಗೆ ಇಳಿದಿದ್ದಾರೆ. ಇಂದು ಬೆಳಗ್ಗೆ ಏಳರಿಂದ ಒಂಬತ್ತು ಮೂವತ್ತರವರೆಗೆ ಸುಮಾರು ಮೂರು ಸಾವಿರದ ನಾಲ್ಕುನೂರ ಹದಿನಾಲ್ಕು ಶಾಲಾ ವಾಹನಗಳನ್ನು ಪೊಲೀಸರು ತಪಾಸಣೆ ಮಾಡಿದ್ದಾರೆ. ಈ ವೇಳೆ ಹದಿನಾರು ಜನ ಚಾಲಕರು ಕುಡಿದು ಗಾಡಿ ಓಡಿಸಿರೋದು ಬೆಳಕಿಗೆ ಬಂದಿದೆ. ಹದಿನಾರು ಜನ ಚಾಲಕರ ವಿರುದ್ಧ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಕುಡಿದು ವಾಹನ ಚಲಾವಣೆ ಮಾಡಿರೋ ಚಾಲಕರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗಿದೆ. ಅವರ ಡ್ರೈವಿಂಗ್ ಲೈಸೆನ್ಸ್ಗಳು ಆರ್ಟಿಒ ಕಚೇರಿಗೆ ರವಾನೆ ಮಾಡಲಾಗಿದೆ.
ಎಲ್ಲ ಶಾನ್ ವಾಹನಗಳ ಚಾಲಕರನ್ನೇ ಡ್ರಿಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ಮಾಡಿದ್ದೀವಿ.
ತಲ ಬಿಡ ಮಂಜ
ಇದರಲ್ಲಿ ನಾವು ಸುಮಾರು ಮೂರು ಸಾವಿರದ ನಾನ್ನೂರ ಹದಿನಾಲ್ಕು ವಾಹನಗಳನ್ನು ತಪಾಸಣೆ ಮಾಡಿದ್ದೀವಿ.
ಎತ್ತು ಇನ್ನೊಂದು ಸ್ವಲ್ಪ
ತಪಾಸಣೆ ವೇಳೆಯಲ್ಲಿ ಹದಿನಾರು ಮಂದಿಯವರು ಬೆಳಗಾಂ ಬೆಳಗ್ಗೆನೆ ಪಾನಮತ್ತರಾಗಿರೋದು ಕಂಡು ಬಂದಿದೆ. ಇಂಥವ್ರ ವಿರುದ್ಧ ಕೇವಲ ಟ್ರಾಫಿಕ್ ವೈಲೇಷನ್ ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿದ್ದೀವಿ. ಅವರ ಡಿ ಎಲ್ ಅನ್ನು ಸಸ್ಪೆನ್ಷನ್ಗೆ ಕಳಿಸಿದ್ದೀವಿ. ಮತ್ತು ಈ ರೀತಿ ಮಾಡೋದು ಬಹಳ ಗಂಭೀರವಾಗಿ ಪರಿಗಣಿಸಿ ಮುಂದಿನ ದಿನಗಳು ಈ ರೀತಿಯಲ್ಲಿ ಕಾರ್ಯಾಚರಣೆ ಮಾಡ್ತೀವಿ. ಈಗ ಇದಾದಮೇಲೆ ಯಾರು ಯಾವ ಸ್ಕೂಲ್ಗೆ ಇದು ಮಾಡ್ತಾಯಿದ್ರು ಅವ್ರಿಗೆ ಪ್ರತಿಯೊಬ್ಬರಿಗೂ ನೋಟಿಸ್ ಕೊಟ್ಟು ಅವ್ರ ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀವಿ. ತದನಂತರ ಯಾವಾಗ ಹೈಯರ್ ಆಗಿದ್ದ, ಏನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಗೈಡ್ಲೈನ್ಸ್ ಪಾಲನೆ ಆಗಿದೆ ಇಲ್ವೋ ಅದನ್ನು ಕೂಡ ತನಿಖೆಯಲ್ಲಿ ತರಿಸಿ.
ಇದ್ರ ಜೊತೆಗೆ ಪ್ರೈವೇಟ್ ವೆಹಿಕಲ್ಸ್ಗಳನ್ನು ಯೂಸ್ ಮಾಡ್ತಾ ಇರೋಂಥದ್ದು ಏನಾದರೂ ಕಂಡು ಬಂದಿತ್ತಾ? ಅದಕ್ಕೆ ಏನು ಆ್ಯಕ್ಷನ್ಸ್ ತೊಗೊಂಡ್ರು ಸರ್?
ಸೊ ಇದರಲ್ಲಿ ಹಲವಾರು ವೆಹಿಕಲ್ಲು ಪ್ರೈವೇಟ್ ವೆಹಿಕಲ್ಲು ಬಳಸ್ತಾ ಇದ್ದಾರೆ. ಈಗ ನಾ ಈ ತಪಾಸಣೆಯನ್ನು ನಾವು ಸಾರಿಗೆ ಇವರು ಅಧಿಕಾರಿಗಳ ಜೊತೆ ಸಹಯೋಗದಲ್ಲಿ ಮಾಡಿರೋಂಥದ್ದು. ಸೊ ಯಾವ ಏನು ಸ್ಕೂಲ್ ವಾಹನಗಳ ನಿಯಮಗಳನ್ನು ಏನೇನು ಪಾಲನೆ ಮಾಡಬೇಕು, ಅದರ ಉಲ್ಲಂಘನೆ ಆಗಿದ್ದರೆ ಅದು ಸಾರಿಗೆ ಅಧಿಕಾರಿಗಳು ಅದ್ರ ಮೇಲೆ ಕ್ರಮ ತಗೊಂತಾರೆ.